ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಬೆಳಗ್ಗೆ ಕೂಡ ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಶನ್ ತಮಗೆ ತಲುಪುತ್ತೆ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿರಿ. ನನ್ನ ಜೊತೆಗೆ ಹೆಜ್ಜೆ ಹಾಕುವುದಕ್ಕೆ ಬನ್ನಿ, ಜೊತೆಯಾಗಿ ಹೆಜ್ಜೆ ಹಾಕೋಣ, ಸತ್ಯದ ಹುಡುಕಾಟವನ್ನು ಮುಂದುವರಿಸೋಣ. ಎಸ್, ಬಹಳ ಮುಖ್ಯವಾಗಿ ಕಳೆದ 2 ದಿನಗಳಿಂದ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷ ನೀಡಿದ 5 ಗ್ಯಾರಂಟಿಗಳೇನಿವೆ, ಆ ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸುವುದು ಯಾವಾಗ? ಈ ಪ್ರಶ್ನೆಯನ್ನು ಮಾಧ್ಯಮಗಳು ಹಿಡಿದುಕೊಂಡಿವೆ. ಅದರ ಜೊತೆಗೆ ಬಿಜೆಪಿ ಸರ್ಕಾರ ತಂದ ಕೆಲವು ಕಾನೂನುಗಳನ್ನು ಬದಲಾಯಿಸುವ ಮಾತನ್ನು, ಪರಿಷ್ಕರಿಸುವ ಮಾತನ್ನು ಸಚಿವ ಖರ್ಗೆ ಅವರು ಮಾತಾಡಿದರು. ಆ ಬಗ್ಗೆ ಕೂಡ ಮಾಧ್ಯಮಗಳು ಪ್ರಶ್ನಿಸ್ತಾ ಇವೆ. ಸಮಾಜ ಶಾಂತಿಯುತವಾಗಿರುವ ಸಂದರ್ಭದಲ್ಲಿ ಇದೆಲ್ಲ ಬೇಕಾ? ಇದು ಮಾಧ್ಯಮದ ಪ್ರಶ್ನೆ. ಕಾನೂನನ್ನು ಯಾಕೆ ಬದಲಾಯಿಸಬೇಕು? ಶಾಂತವಾಗಿ ಇರಲಿ, ಈ 5 ಗ್ಯಾರಂಟಿಗಳ ಬಗ್ಗೆ ಮಾತನಾಡಿ. ಇಂತಹ ಮಾತುಗಳನ್ನು ನಮ್ಮ ಮಾಧ್ಯಮದ ಗ್ರೇಟ್ ಗ್ರೇಟ್ ನಿರೂಪಕರು ಮಾತಾಡೋದು ಪ್ರಾರಂಭ ಮಾಡಿದ್ದಾರೆ. ಸರ್ಕಾರ 13ನೇ ತಾರೀಕು ಏನು ಕರ್ನಾಟಕದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂತು. ಇದಾದ ಮೇಲೆ ಸರ್ಕಾರ ರಚನೆ ಆಯಿತು, ಸಂಪುಟ ರಚನೆಯ ಯತ್ನ ನಡೀತಾ ಇದೆ. ಒಂದು ಸರ್ಕಾರವನ್ನು ಪ್ರಶ್ನಿಸುವುದು ತಪ್ಪಲ್ಲ, ಆದರೆ ಒಂದು ಸರ್ಕಾರವನ್ನು ಪ್ರಶ್ನಿಸುವಾಗ ನೀವು ಯಾವ ಮಾನದಂಡವನ್ನು ಬಳಸ್ತೀರಿ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದ. ಒಬ್ಬರಿಗೆ ಒಂದು ಮಾನದಂಡ, ಇನ್ನೊಬ್ಬರಿಗೆ ಇನ್ನೊಂದು ಮಾನದಂಡವನ್ನು ಬಳಸ್ತೀರಾ. ಕಾಂಗ್ರೆಸ್ ಸರ್ಕಾರ ಬಂದು 3-4 ದಿನ ಆಗಿದೆ. ಸೊ ಇದು ಸಂಪುಟದ ವಿಸ್ತರಣೆ ಇನ್ನೂ ಆಗಿಲ್ಲ. ಆದರೆ ಈಗಾಗಲೇ 5 ಗ್ಯಾರಂಟಿಗಳ ಬಗ್ಗೆ ಒಂದು ತಾತ್ವಿಕ ಒಪ್ಪಿಗೆಯನ್ನು ನೀಡಲಾಗಿದೆ. ಸೊ ಅದಾದ ಮೇಲೆ ಅದನ್ನು ವರ್ಕೌಟ್ ಮಾಡಬೇಕು, ಅದನ್ನು ಮಾಡಬೇಕಾಗಿದೆ. ಆದರೆ ಮಾಧ್ಯಮಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಸಮಯ ನೀಡುವುದಕ್ಕೆ ಸಿದ್ಧ ಇಲ್ಲ. ನೀವು ಹೇಳದಂತೆ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ, ಇಂಥ ಕೂಗಾಟಗಳು, ಚರ್ಚೆಗಳು ಮಾಧ್ಯಮದಲ್ಲಿ ಪ್ರಾರಂಭ ಆಗಿದೆ. ನಾನು ಹೇಳಿದ ಮಾಧ್ಯಮಗಳು ಪ್ರತಿಪಕ್ಷವಾಗಿ ಮಾತನಾಡಬೇಕು, ಕಾಂಗ್ರೆಸ್ ತಪ್ಪುಗಳನ್ನು ತೋರಿಸ್ಬೇಕು, ಸರ್ಕಾರ ಸರಿ ದಾರಿಯಲ್ಲಿ ಹೋಗುವಂತೆ ನೋಡ್ಕೋಬೇಕು, ಅದು ಮಾಧ್ಯಮದ ಜವಾಬ್ದಾರಿ. ಆದರೆ ನಾನು ಹೇಳಿದೆ, ನೀವು ಒಂದು ಪಕ್ಷಕ್ಕೆ ಒಂದು ಮಾನದಂಡ ಮತ್ತು ಇನ್ನೊಂದು ಪಕ್ಷಕ್ಕೆ ಇನ್ನೂ ಒಂದು ಮಾನದಂಡವನ್ನು ಬಳಸ್ತಿದ್ದೀರಾ, ಇದು ನನ್ನ ಪ್ರಶ್ನೆ. ಸನ್ಮಾನ್ಯ ಗೌರವಾನ್ವಿತ ಈ ದೇಶದ ಪ್ರಧಾನಿಗಳು ಅವರು ನೀಡಿದ ಭರವಸೆಗಳು ಏನಾಗಿವೆ? ಈ ಬಗ್ಗೆ ಯಾಕೆ ಮಾಧ್ಯಮ ಚರ್ಚಿಸದೇ ಇಲ್ಲ? ಮೋದಿಯವ್ರನ್ನ ಯಾಕೆ ಪ್ರಶ್ನಿಸೋದಿಲ್ಲ? ಅವ್ರು ಪತ್ರಿಕಾಗೋಷ್ಠಿ ಕರೆಯಲ್ಲ ನೀವು ಪ್ರಶ್ನೆ ಮಾಡೋದಕ್ಕೆ, ಓಕೆ. ಆದರೆ ಮಾಧ್ಯಮದಲ್ಲಿ ಕುಳಿತಾಗ ಪ್ರಶ್ನಿಸ್ಬೋದಲ್ವಾ? 9 ವರ್ಷಗಳ ಹಿಂದೆ ಅವರು ನೀಡಿದ ಭರವಸೆಗಳು ಯಾವುವು? ಅದಾದ ಮೇಲೆ ಯಾವ ಯಾವ ಭರವಸೆಗಳನ್ನು ನೀಡಿದರು? ಅವರು ನೀಡಿದ ಯೋಜನೆಗಳು ಯಾವುದು ಎಲ್ಲಿ ಹೋದು, ಯಾವುದು ಹಕ್ಕಲತ್ತು ಹೋಯಿತು, ಯಾವುದು ಮುಳುಗೋಯ್ತು? ಈ ಪ್ರಶ್ನೆಗಳನ್ನು ಮಾಧ್ಯಮಗಳು ಕೇಳ್ತಾ ಇಲ್ಲ. ಪ್ರತಿಯೊಬ್ಬರ ಅಕೌಂಟಿಗೆ 15 ಲಕ್ಷ ಬರುತ್ತೆ ಅಂತ ಅಂದ್ರೆ ನಾನು ಭಾಳ ಕನಸು ಕಂಡೆ. ಯಾಕಂದರೆ ನಾನು ದುಡ್ಡಿರುವ ಮನುಷ್ಯ ಅಲ್ಲ, ನನ್ನ ಕೈಯಲ್ಲಿ ದುಡ್ಡಿಲ್ಲ, ನನಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಪ್ರಶ್ನೆ ಬರಲ್ಲ, ನನ್ನ ಕೈಯಲ್ಲಿ ದುಡ್ಡಿಲ್ಲ. ನಾನು 15 ಲಕ್ಷ ನನ್ನ ಅಕೌಂಟಿಗೆ ಬರ್ಬೋದೇನೋ ಅಂತ ಕಾದಿದ್ದೆ, ಅಥವಾ ನನ್ನ ಕುಟುಂಬದ ಅಕೌಂಟಿಗೆ ಬರ್ಬೋದೇನೋ ಅಂತ ಕಾದಿದ್ದೆ. 15 ಲಕ್ಷ ಬರಲೇ ಇಲ್ಲ. ಏನಾಯಿತು? ಅದನ್ನು ಯಾಕೆ ನೀವು ಪ್ರಶ್ನಿಸಲ್ಲ? ಅದರಂತೆ ಬಹುತೇಕ ಸ್ಮಾರ್ಟ್ ಸಿಟಿ ಯೋಜನೆಗಳು ಏನಾದವು, ಯಾವ್ಯಾವುದು ಯಾವ ಹಂತದಲ್ಲಿದೆ? ಸ್ಮಾರ್ಟ್ ಸಿಟಿ ಯೋಜನೆ ಬಂದ ಮೇಲೆ ಆ ಸಿಟಿಗಳಲ್ಲಿ, ಆ ನಗರಗಳಲ್ಲಿ ಯಾವ ಬದಲಾವಣೆ ಆಗಿದೆ ಅನ್ನೋದನ್ನು ತಾವೇನಾದರೂ ತನಿಖಾ ವರದಿ ಮಾಡಿದ್ದೀರಾ? ಸ್ವಚ್ಛ ಭಾರತ್ ಯೋಜನೆ ಏನಾಯಿತು? ಎಲ್ಲಿದೆ ಸ್ವಚ್ಛ ಭಾರತ್ ಯೋಜನೆ? ಇಡೀ ಇಂಡಿಯಾ ಸ್ವಚ್ಛವಾಗಿ ಹೋಗಿದೆಯಾ? ಈ ಯೋಜನೆಗಳಿಗೆ ಖರ್ಚು ಮಾಡಿದ ಹಣ ಎಲ್ಲಿ ಹೋಯಿತು? ಈ ಪ್ರಶ್ನೆಗಳನ್ನು ಕೇಳಬೇಕಲ್ಲ. ಅದರ ಜೊತೆಗೆ ಕಾನೂನು ಬದಲಾವಣೆಯ ವಿಚಾರ ನಾನು ಹಲವು ಸಂದರ್ಭದಲ್ಲಿ ಹೇಳಿದ್ದೇನೆ. ಮತಾಂತರ ಅನ್ನೋದೇನಿದೆ, ಯಾವುದೇ ಒಂದು ಧರ್ಮವನ್ನು ಒಪ್ಪಿಕೊಳ್ಳುವುದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ನೀವು ಮಾಡಿರುವ ಕಾನೂನು ಏನಿದೆ, ಮತಾಂತರ ನಿಷೇಧ ಕಾನೂನು, ಅದು ಅಪಾಯಕಾರಿಯಾಗಿದೆ. ಆ ಕಾನೂನನ್ನು ಬದಲಿಸಬೇಕಾಗಿದೆ. ಯಾಕಂದರೆ ಈ ದೇಶದಲ್ಲಿ ಮತಾಂತರ ನಡೀತೆ ಬಹಳ ತೀವ್ರಗತಿಯಲ್ಲಿ ನಾನು ನಂಬಲ್ಲ. ಯಾಕೆಂದರೆ ನನಗೆ ಗೊತ್ತಿರುವ ಹಾಗೆ ಈ ಒಂದು 6 ದಶಕಗಳಿಗೂ 6 ಶತಕಗಳಿಗೂ 600 ವರ್ಷಗಳ ಕಾಲ ಆಳಿದ ಮೊಘಲರು ಆಳಿದ್ರು ಕೂಡ ದೆಹಲಿಯಲ್ಲಿ ಮುಸ್ಲಿಮರ ಸಂಖ್ಯೆ ಪ್ರತಿಶತ 14ರಿಂದ ಮೀರಿಲ್ಲ. ಕ್ರಿಶ್ಚಿಯನ್ರು ವಿದೇಶಿಯರು 300 ವರ್ಷಕ್ಕೂ ಹೆಚ್ಚು ಕಾಲ ಆಳಿದ್ರು ಕೂಡ ಈ ದೇಶದಲ್ಲಿ ಕ್ರಿಶ್ಚಿಯನ್ರ ಸಂಖ್ಯೆ ಪ್ರತಿಶತ 1.5ಕ್ಕಿಂತ ಮೇಲೆ ಹೋಗಿಲ್ಲ. ಹಾಗಿದ್ರೆ ಮತಾಂತರ ನಡೀತಿದೆ ಅಂತ ಹೇಗೆ ಹೇಳ್ತೀರಿ? ಅದರಂತೆ ಮತಾಂತರ ಏನಿದೆ, ಬುಡಕಟ್ಟು ಜನಾಂಗದವರು, ದಲಿತರು, ನೋವುಂಡವರು ಮತಾಂತರಗೊಂಡಿದ್ದಾರೆ. Because Hindu ಧರ್ಮದಲ್ಲಿ ಅವರಿಗೆ ತಾರತಮ್ಯ ಇದೆ ಅಂತ ಅನಿಸಿದೆ, ಅದು ಅವರ ನಿರ್ಧಾರ. ಅದರಂತೆ ನೀವು ಕೃಷಿ APMCಗಳನ್ನು ರದ್ದುಪಡಿಸಿದ್ದು, APMC ಕಾನೂನನ್ನು ಬದಲಿಸಕ್ಕೆ ಹೋಗಿ APMC ಮುಳುಗಿಸಕ್ಕೆ ಹೋಗಿದ್ದು, ಸೊ ಇದನ್ನೆಲ್ಲ ಯಾಕೆ ಮಾಧ್ಯಮಗಳು ಪ್ರಶ್ನಿಸ್ತಾ ಇಲ್ಲ? ಇದನ್ನು ಯಾಕೆ ಕೇಳ್ತಾ ಇಲ್ಲ? BJP ತಂದ ಹಲವಾರು ಕಾನೂನುಗಳು, ಅದರ ಸ್ಥಿತಿ ಏನಾಗಿದೆ? ನೀವು ಗೋಮಾಂಸವನ್ನು ಸಂಬಂಧಪಟ್ಟ ಹಾಗೆ ಯಾಕೆ ಡಬಲ್ ನೀತಿಯನ್ನು ಅನುಸರಿಸ್ತೀರಿ? ಗೋವಾದಲ್ಲಿ ಗೋಮಾಂಸ ನಿಷೇಧ ಇಲ್ಲ, ಅಲ್ಲಿ BJP ಸರ್ಕಾರ ಇದೆ. ಈಶಾನ್ಯ ರಾಜ್ಯಗಳಲ್ಲಿ ಗೋಮಾಂಸ ನಿಷೇಧ ಮಾಡುವ ಸ್ಥಿತಿನೇ ಇಲ್ಲ, ಅಲ್ಲಿ 85% ಜನ ಗೋಮಾಂಸವನ್ನು ಈಶಾನ್ಯ ರಾಜ್ಯಗಳಲ್ಲಿ ಸ್ವೀಕಾರ ಮಾಡ್ತಾರೆ. ಅವರು ಮತ ಬೇಕು, ಅಲ್ಲೊಂದು ನೀತಿಯನ್ನು ಅನುಭವಿಸ್ತೀರಿ, ಇಲ್ಲೊಂದು ನೀತಿಯನ್ನು ಅನುಸರಿಸ್ತೀರಿ ಅಲ್ವಾ? ಕರ್ನಾಟಕದಲ್ಲಿ ಬಂದು ಗೋಮಾತೆ ಅಂತ ಹೋಗ್ತೀರಿ. ಅದರ ಜೊತೆಗೆ ಗೋಮಾಂಸ ರಫ್ತು ಏನಿದೆ, ಇಡೀ ವಿಶ್ವದಲ್ಲಿ ಎರಡನೇ ಸ್ಥಾನದಲ್ಲಿರುವ ಭಾರತ, ಯಾರು ಅದನ್ನು ರಫ್ತು ಮಾಡ್ತಿರೋದು? ರಫ್ತು ಯಾರಿಂದ ನಡೀತಾ ಇದೆ? ಅದು ಮೂರು ಪ್ರಮುಖ ಕಂಪನಿಗಳಿದೆಯಲ್ಲ, ಅದು ಮುಸಲ್ಮಾನರಿಗೆ ಸೇರಿದ್ದ? ಇಸ್ಲಾಂ ಹೆಸರಿನಲ್ಲಿ ಮಾಡಿರುವ ಮುಸಲ್ಮಾನರು ಏನಿದ್ದಾರೆ ಅವರು ಹಿಂದೂಗಳಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದ್ದು ಎಲ್ಲರ ಕರ್ತವ್ಯ ಅಂತ ನಾನು ನಂಬಿದ್ದೇನೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವುದಕ್ಕೆ ಬದಲಾಗಿ ಕೇವಲ ಕೇವಲ ಕಾಂಗ್ರೆಸ್ ಗ್ಯಾರಂಟಿಯ ಬಗ್ಗೆ ಮಾತನಾಡ್ತೀರಿ. ಆ ಗ್ಯಾರಂಟಿ ಅವರ ಅನುಷ್ಠಾನ ಕೊಡದಿದ್ದರೆ ನಾವು ಪ್ರಶ್ನೆ ಮಾಡಬೇಕು. ಅದರಂತೆ ಮೋದಿಯವರನ್ನ ಪ್ರಶ್ನಿಸಬೇಕು, BJPಯನ್ನು ಪ್ರಶ್ನಿಸಬೇಕು. ಅವರು ಪ್ರಶ್ನಾತೀತರಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು ಆಗಾಗ ಮಾಡುವ ಈ ವಿಶ್ಲೇಷಣೆಯನ್ನು ತಾವು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಧ್ಯ ಆದರೆ ನನಗೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.